ಇನ್ನು ಬಹಳ ಮಂದಿ ತಮ್ಮ ಮೊಬೈಲನ್ನ ತಮ್ಮ ಪ್ಯಾಂಟ್ ಜೇಬಿನಲ್ಲಿ ಇಟ್ಕೊಂಡಿರ್ತಾರೆ. ಬಟ್ ಈಗ ಅದಕ್ಕೂ ಕೂಡ ನಾವು ಹಿಂದೆ ಮುಂದೆ ನೋಡಬೇಕು. ಯಾಕೆ ಅಂತ ಅಂದ್ರೆ ಯುವಕನೋರ್ವನಿಗೆ ಒಂದು ಹೊಸ ಮೊಬೈಲೇ ಕಂಟಕ ಆಗ್ಬಿಟ್ಟಿದೆ. ಆತ ತನ್ನ ಪಾಕೆಟ್ನಲ್ಲಿ ಮೊಬೈಲನ್ನ ಇಟ್ಕೊಂಡಿದ್ದ, Mobile Blast ಆಗ್ಬಿಟ್ಟಿದೆ. ಯುವಕನ ತೊಡೆಗೆ ಬಹಳ ಗಾಯ ಆಗಿದೆ. Bengaluru ಇನ Whitefield ನಿವಾಸಿಗೆ ಹೀಗೆ ಗಂಭೀರ ಗಾಯ ಆಗಿರೋದು. ಅಕ್ಟೋಬರ್ನಲ್ಲಿ ಖರೀದಿಸಿದ್ದಂಥ ಒನ್ ಪ್ಲಸ್ ಕಂಪನಿಯ ಫೋನ್ ಅಂತದು. ಆ ಫೋನ್ ಖರೀದಿಸಿ ಆತ ತನ್ನ ಪಾಕೆಟ್ನಲ್ಲಿ ಇಟ್ಕೊಂಡಿದ್ದ. ಅಂದ್ರೆ ದಿನನಿತ್ಯ ಆ ಮೊಬೈಲನ್ನು ತನ್ನ ಪಾಕೆಟ್ನಲ್ಲಿ ಇಟ್ಕೊಂಡಿದ್ದ. ಇಪ್ಪತ್ನಾಲ್ಕು ವರ್ಷದ ಹುಡುಗ ಪ್ರಸಾದ್ ಅಂತೇಳಿ. ಈಗ ನೋಡಿದ್ರೆ ವೈದ್ಯರು ಸರ್ಜರಿ ಮಾಡಬೇಕು, ನಾಲ್ಕು ಲಕ್ಷ ರೂಪಾಯಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರಂತೆ. ಈಗ ಆ ಹುಡುಗ ಪೂರ್ಣ ಬಿಲ್ಲನ್ನ ನೀವೇ ಭರಿಸಿ ಅಂತ ಕಂಪನಿಗೆ ಪಟ್ಟನ್ನ ಹಿಡಿತಾ ಇದ್ದಾನೆ. ಹೌದು, ಈ ತರದ Mobile Blast ಎಲ್ಲ ಹೀಗಾದ್ರೆ ಏನ್ ಕತೆ ಇದು? ಆ ಕಂಪನಿಯವರೇ ಇಂತಹ ಸಮಸ್ಯೆ ಆದಂಥ ಸಂದರ್ಭದಲ್ಲಿ ಭರಿಸಬೇಕಾಗುತ್ತೆ. ಬಹುಶಃ ಆತ ಕೋರ್ಟ್ ಮೆಟ್ಲೇರೋಕ್ಕೂ ಕೂಡ ಇದಕ್ಕೆ ಸಂಬಂಧಪಟ್ಟಂಗೆ ಅವಕಾಶ ಇದೆ. ನಾವು ಅಲ್ಲಿ ನೋಡ್ತಾ ಇದೀವಲ್ಲ, ಅದೇ ಹುಡುಗ. ಆಮೇಲೆ ಕರೆಕ್ಟಾಗಿ Pant Pocket ಎಲ್ಲಿ ಬರುತ್ತೆ ನೋಡಿ, ಅದೇ ಭಾಗದಲ್ಲಿ, ಅಂದ್ರೆ ತೊಡೆ ಭಾಗದಲ್ಲೇ ಅಲ್ಲಿ ಒಂದು ಸುಟ್ಟ ಗಾಯದ ರೀತಿಯಾಗಿ ಕಂಡು ಬರ್ತಾ ಇದೆ ನಮಗೆ. ಅದು ಆ Mobile Blast ಆದಂಥ ಕಾರಣದಿಂದಾಗಿ ಆಗಿರುವಂಥದ್ದು. ಈಗ ಅದಕ್ಕೆ ಬಹಳ ಸಂದರ್ಭದಲ್ಲಿ ಹೇಳ್ತಾ ಇರ್ತಾರೆ, ಈ ಚಾರ್ಜಿಗೆ ಹಾಕೊಂಡು ಮಲಗುವಂಥ ಸಂದರ್ಭದಲ್ಲೆಲ್ಲ ಪಕ್ಕದಲ್ಲಿ ಮೊಬೈಲ್ ಇಟ್ಕೊಂಡು ಮಲಗಬೇಡಿ, ಚಾರ್ಜಿಗೆ ಹಾಕೊಂಡು ಫೋನ್ ಮಾತಾಡಬೇಡಿ, ಯಾಕಂದ್ರೆ ಚಾರ್ಜಿಗೆ ಆಗ್ತದ ಸಂದರ್ಭದಲ್ಲಿ Mobile Blast ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತೇಳಿ. ಬಟ್ ಇದು ಪಾಕೆಟಲ್ಲಿ ಇಟ್ಕೊಂಡ್ರು ಹಿಂಗೆ ಬ್ಲಾಸ್ಟ್ ಆಗುತ್ತೆ ಅಂದ್ರೆ ಏನ್ ಕತೆ, ಇನ್ನೆಲ್ಲಿ ಇಟ್ಕೊಬೇಕು ಮೊಬೈಲ್ನ? ಅದು ಒನ್ ಪ್ಲಸ್ ಕಂಪನಿಗೆ ಸೇರಿದಂಥ ಮೊಬೈಲ್ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಪೂರ್ಣ ಬಿಲ್ ಭರಿಸಿ ಅಂತ ಹೇಳಿ ಈಗ ಕಂಪನಿಗೆ ಗಾಯಾಳು ಪಟ್ಟು ಹಿಡಿದಿದ್ದಾನೆ ಅನ್ನುವಂಥದ್ದು ತಿಳಿದು ಬರ್ತಾ ಇದೆ.